ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಒಂದು ಹಣ ಏನು ಬರಬೇಕಾಗಿತ್ತು ಅದು ಇವತ್ತು ಇಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಒಂದು ನವೆಂಬರ್ ತಿಂಗಳ ಅಮೌಂಟ್ನ ಇವತ್ತು ಇವತ್ತು ಇಲ್ಲಿ ಯಾವಾಗ ಬರುತ್ತೆ ಅಂತ ನಾನು ನಿಮಗೆ ಕ್ಲಿಯರಾಗಿ ತಿಳಿಸಿಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳ ಬಗ್ಗೆ ನೋಟಿಫಿಕೇಷನ್ ನಿಮಗೆ ತಲುಪಬೇಕಂತಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿದಿರಿ ಅಂದ್ರೆ ನಾವು ಹಾಕುವಂಥ ಪ್ರತಿ ಒಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ಆಗ ನೀವು ವಿಡಿಯೋಗಳು ಮೊದಲಿಗೆ ನೋಡ್ಬೋದು ಸ್ನೇಹಿತರೆ. ಹೌದು ಸ್ನೇಹಿತರೆ, ನೀವು ಗೃಹಲಕ್ಷ್ಮಿ ಯೋಜನೆಗೆ ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ದೀರಿ. ಇಲ್ಲಿ ನವೆಂಬರ್, ಡಿಸೆಂಬರ್, ಜನವರಿ ಮೂರು ತಿಂಗಳ ಹಣವನ್ನು ಪೆಂಡಿಂಗ್ ಇರುವಂಥದ್ದು. ಇಲ್ಲಿ ಒಂದು ತಿಂಗಳ ಹಣವನ್ನು ಈಗ ಏನು ಪೆಂಡಿಂಗ್ ಇದ್ದಂಥದ್ದು ಏನು ನವೆಂಬರು ಮತ್ತು ಡಿಸೆಂಬರ್, ಜನವರಿ ಮೂರು ತಿಂಗಳ ಹಣವನ್ನು ಬರಬೇಕಾಗಿತ್ತು. ಆದರೆ ಇಲ್ಲಿ ಕೆಲವು ಸಮಸ್ಯೆಗಳಿಂದ ಮೂರು ಕಂತುಗಳು ಪೆಂಡಿಂಗ್ ಬಿದ್ದಿರುವಂಥದ್ದು. ಈ ಒಂದು ಕಂತು ಪೆಂಡಿಂಗ್ ಬಿದ್ದಿರುವಂಥ ಕಂತುಗಳು ನಿಮಗೆ ಇನ್ನು ಇನ್ನೂ ಮೂರು ದಿನಗಳಲ್ಲಿ, ಅಂದರೆ ಇವತ್ತು ಜನವರಿ ಇದು ಫೆಬ್ರವರಿ ಏಳನೇ ತಾರೀಕು, ನಾಳೆ ಎಂಟು, ಒಂಬತ್ತು, ಹತ್ತು, ಇನ್ನು ಮೂರು ದಿನಗಳಲ್ಲಿ ನಿಮ್ಮ ಒಂದು ಖಾತೆಗೆ ಬರುವಂಥ ಒಂದು ಸಾಧ್ಯತೆ ಇದೆ. ಯಾಕೆ ಅಂತಂದರೆ ಹತ್ತನೇ ತಾರೀಕಿನಂದು ಬಿಡುಗಡೆ ಮಾಡ್ತಾರೆ. ಈ ಹತ್ತನೇ ತಾರೀಕಿನಿಂದ ಎಲ್ಲ ಫಲಾನುಭವಿಗಳ ಖಾತೆಗೆ ಜಮಾ ಆಗಬೇಕಾದ್ರೆ ಐದು ಅಥವಾ ಆರು ದಿನಗಳು ಬೇಕಾಗುತ್ತೆ. ಎಲ್ಲ ಫಲಾನುಭವಿಗಳು ಈಗ ಬರಬೇಕಂದ್ರೆ ಎಲ್ಲ ಫಲಾನುಭವಿಗಳು ಎಷ್ಟು ಫಲಾನುಭವಿಗಳು ಇಲ್ಲಿ ಇದ್ದಾರೆ ಅಂತಂದರೆ ಒಂದು ಕೋಟಿ ಇಪ್ಪತ್ತು ನಾಲ್ಕು ಲಕ್ಷ ಜನರು ಈಗ ಗೃಹಲಕ್ಷ್ಮಿಗೆ ಆ ಒಂದು ಏನು ಅಪ್ಲಿಕೇಶನ್ನ ಹಾಕಿರುವಂಥದ್ದು. ಗೃಹಲಕ್ಷ್ಮಿ ಯೋಜನೆಗೆ ಇಲ್ಲಿ ಒಂದು ಕೋಟಿ ಇಪ್ಪತ್ತು ನಾಲ್ಕು ಲಕ್ಷ ಜನರಿಗೆ ಕ್ರೆಡಿಟ್ ಆಗಬೇಕು ಅಂತಂದರೆ ಕೆಲವೊಂದಿಷ್ಟು ಸಮಯ ಬೇಕಾಗುತ್ತೆ. ಆ ಸಮಯದಲ್ಲಿ ಕೆಲವೊಂದಿಷ್ಟು ತಾಂತ್ರಿಕ ದೋಷ, ಆದರೆ ಆಧಾರ್ ಕಾರ್ಡ್ ಲಿಂಕ್ ಇರೋದಿಲ್ಲ, ಕೆಲವು ಬ್ಯಾಂಕ್ ಸಮಸ್ಯೆ ಇರುತ್ತೆ, ಬ್ಯಾಂಕ್ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋದಿಲ್ಲ. ಈ ಈ ರೀತಿ ಸಮಸ್ಯೆಗಳಿಂದ ಕೆಲವೊಂದಿಷ್ಟು ಜನರು ಇನ್ನೂ ಉಳ್ಕೊಂಡಿರ್ತಾರೆ. ಹಾಗಾಗಿ ಆ ಎಲ್ಲ ಒಂದು ಸಮಸ್ಯೆಗಳನ್ನು ನೀವು ಬಗೆಹರಿಸಿಕೊಳ್ಬೇಕು. ನಿಮ್ಮ ಬ್ಯಾಂಕ್ ಖಾತೆಗೆ ಪರಿಶೀಲನೆ ಮಾಡ್ಕೊಳ್ಬೇಕಾಗತ್ತೆ. ನೀವು ಬ್ಯಾಂಕ್ ಖಾತೆಗೆ ಒಂದು ಬ್ಯಾಂಕ್ ಖಾತೆಗೆ ಲಿಂಕ್ ಇದೆ ಅಂತ ಸುಮ್ಮನೆ ಬಿದ್ದರೆ ಸುಮ್ಮನೆ ಇದ್ದರೆ ಆಗೋದಿಲ್ಲ. ದಯವಿಟ್ಟು ಅದನ್ನು ಪರಿಶೀಲನೆ ಮಾಡ್ಕೊಳ್ಬೇಕು. ಯಾಕೆ ಅಂತಂದರೆ ತುಂಬ ದಿನದಿಂದ ಪೆಂಡಿಂಗ್ ಇರೋದರಿಂದ ಅನ್ನಭಾಗ್ಯ ಯೋಜನೆ ಹಣವನ್ನು ಮೊನ್ನೆ ಬಿದ್ದಿತ್ತು ಎಲ್ರಿಗೂ ಅಂತಂದರೆ ಅದೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. gruhlaxmi yojana amount ಕೂಡ ಈ ಫೆಬ್ರವರಿ ಹತ್ತರಿಂದ ಬೀಳಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಇನ್ನು ಕೆಲವು ಕೇವಲ ಮೂರು ದಿನಗಳ ಮಾತ್ರ ಬಾಕಿ ಇರುವಂಥದ್ದು ನಿಮ್ಮ ಖಾತೆಗೆ ಕೂಡ ಜಮೆ ಆಗುತ್ತೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ.